ಜಾತಿ ಗಣತಿ ಹೆಸರಲ್ಲಿ ನಡೀತಿದೆಯಾ ದರೋಡೆ? ಖದೀಮರ master plan, Shivamogga full alert. ದರೋಡೆಗೆ ಹೊಣೆ ಯಾರು? ಸರ್ಕಾರಕ್ಕೆ ಫುಲ್ ಗ್ರಿಲ್. ವೀಕ್ಷಕರೇ, ಇತ್ತೀಚಿನ ದಿನದಲ್ಲಿ ಕಳ್ಳತನ, ದರೋಡೆ, ಸುಲಿಗೆಗಳಂತಹ ಪ್ರಕರಣಗಳು ನಡೆಯೋದು ಹೊಸದೇನಲ್ಲ ಬಿಡಿ. ಸರ್ಕಾರ ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿದ್ರೂ ಕೂಡ ಖದೀಮರು ಸರ್ಕಾರಕ್ಕಿಂತ ಒಂದು ಕೈ ಮೇಲೆ ಯೋಚಿಸಿ ದರೋಡೆ ಮಾಡೋಕೆ ಹೊಸ ತಂತ್ರಗಳನ್ನೇ ರೂಪಿಸುತ್ತಾರೆ. ಅದೇ ರೀತಿ ಇಲ್ಲೊಂದು ಯಾರು ಊಹಿಸದ ರೀತಿಯಲ್ಲಿ ವಿಚಿತ್ರ ಘಟನೆ ನಡೆದಿದೆ. ಹೌದು, ದೊಡ್ಡ ದೊಡ್ಡ ಸ್ಟಾರ್ ನಟರು, ರಾಜಕಾರಣಿಗಳು ಅಷ್ಟೇ ಯಾಕೆ, ಮಾಜಿ ಸಿಎಂ ಅವರನ್ನ ಸಹ ಬಿಡದ ಖದೀಮರು ಅವರ ಖಾತೆಯಿಂದಲೇ ಹಣ ಲಪಟಾಯಿಸಿ ಬಿಟ್ಟಿದ್ದರು. ಸರ್ಕಾರಕ್ಕೂ ಪೊಲೀಸ್ ಇಲಾಖೆಗೂ ಹೆದರದ ಖದೀಮರು ತಮ್ಮ ಕೈ ಚಳಕವನ್ನ ಸಲೀಸಾಗಿ ತೋರಿಸುತ್ತಾರೆ. ಇದ್ಯಾಕೆ ಬರೀ ಸರ್ಕಾರದ ಹೆಸರು ಹೇಳ್ತಿದ್ದೇವಿ ಅಂತ ನೀವು ಅನ್ಕೋಬಹುದು. ಅದರಲ್ಲೇ ಇರೋದು ನೋಡಿ ಪ್ರಮುಖ ಟ್ವಿಸ್ಟ್. ಸರ್ಕಾರದಿಂದ ನಡೆಯೋ ಪ್ರಮುಖ ಕಾರ್ಯಗಳ ಹೆಸರಿನಲ್ಲೇ ದರೋಡೆ ಪ್ಲಾನ್ ಮಾಡಿಬಿಟ್ಟಿದ್ದಾರೆ ಖದೀಮರು. ಇನ್ನು ಜಾತಿ ಗಣತಿ ಹೆಸರಿನಲ್ಲೂ ಕೂಡ ಬಂದ ದುಷ್ಕರ್ಮಿಗಳು ದರೋಡೆಗೆ ಯತ್ನಿಸಿರುವ ಆರೋಪ ಕೂಡ ಶಿವಮೊಗ್ಗದಲ್ಲಿ ಕೇಳಿ ಬಂದಿದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಪುರುಷರಿಲ್ಲದ ವೇಳೆ ಗಣತಿ ಹೆಸರಿನಲ್ಲಿ ಬಂದವರು ಆಧಾರ್ ಕಾರ್ಡ್ ತೋರಿಸುವಂತೆ ಹೇಳಿದ್ದಾರೆ. ಈ ವೇಳೆ ಆಧಾರ್ ಕಾರ್ಡ್ ತರಲು ಮನೆಯೊಳಗೆ ಹೋಗಿದ್ದ ಮಹಿಳೆ ಮೇಲೆ ರಾಡ್ನಿಂದ ಹಲ್ಲೆ ನಡೆಸಲಾಗಿದೆ. ಹಲ್ಲೆಗೆ ಒಳಗಾದ ಮಹಿಳೆಯನ್ನ ದಿಲ್ಶಾದ್ ಎಂದು ಗುರುತಿಸಲಾಗಿದ್ದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಶಿವಮೊಗ್ಗದ ಕ್ಲಾಕಪೇಟೆಯ ಆಜಾದ್ ನಗರದ ಎರಡನೆಯ ತಿರುವಿನಲ್ಲೂ ಕೂಡ ಮನೆಗೆ ಗಣತಿ ಹೆಸರಿನಲ್ಲಿ ತಸ್ಲಿಮಾ ಹಾಗೂ ಅಸ್ಲಾಂ ದಂಪತಿ ಬಂದಿದ್ದರು. ಆಧಾರ್ ಕಾರ್ಡ್ ತೋರಿಸಿ ಎಂಬ ನೆಪ ಮಾಡಿಕೊಂಡು ಮನೆಯಲ್ಲಿದ್ದ ದಿಲ್ಶಾದ್ ಮೇಲೆ ಹಲ್ಲೆ ನಡೆಸಲಾಗಿದೆ. ಸ್ಥಳದಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ದಿಲ್ಶಾದರ ರಕ್ಷಣೆಗೆ ಸ್ಥಳೀಯರು ಬಂದಿದ್ದಾರೆ. ಮನೆಯಲ್ಲಿ ಅಡಗಿ ಕುಳಿತಿದ್ದ ತಸ್ಲಿಮಾನನ್ನು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆಕೆ ತಂದಿದ್ದ ಬ್ಯಾಗ್ನಲ್ಲಿ ಕೆಲವು ಮಾರಕಾಸ್ತ್ರಗಳು ಇದ್ದವು ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಇನ್ನು ಗಾಯಾಳು ದಿಲ್ಶಾದ್ಗೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ದೊಡ್ಡಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ. ಏನೇ ಹೇಳಿ ವೀಕ್ಷಕರೇ, ಇಂತಹ ಘಟನೆಗಳನ್ನ ತಡೆಗಟ್ಟುವುದಾದ್ರೂ ಹೇಗೆ? ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಕೈಕಟ್ಟಿ ಕುಳಿತಿದೆಯಾ ಅಥವಾ ಇದರಲ್ಲಿ ಅವರ ಕೈವಾಡ ಕೂಡ ಇದೆಯಾ ಅನ್ನೋ ಮೂಲಕ ಸಾರ್ವಜನಿಕರು ರಾಜ್ಯ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಮುಂದಿನ ದಿನದಲ್ಲಿ ರಾಜ್ಯ ಸರ್ಕಾರ ಇಂತಹ ಘಟನೆಗಳನ್ನ ತಡೆಗಟ್ಟುವ ಸಲುವಾಗಿ ಇನ್ನಾದರೂ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತಾ ಎಂದು ಕಾದ್ ನೋಡಬೇಕಾಗಿದೆ. Varun M, Speed News Kannada, Bengaluru.